7 ವರ್ಷಗಳ ನಂತರ ಮಗಳು IAS ಆಗಿ ಹಿಂತಿರುಗಿದಳು. ಶಿಥಿಲಗೊಂಡ ಗುಡಿಸಲಿನಲ್ಲಿ ತನ್ನ ಹೆತ್ತವರನ್ನ ನೋಡಿ ಅವಳು ಮುರಿದು ಹೋದಳು. ಮುಂದೆ ಏನಾಯಿತು ಅಂತ ತಿಳಿಯಲು ಕೊನೆಯವರೆಗೂ ಈ ಕಥೆಯನ್ನ ಕೇಳಿ. ಆ ಹಳ್ಳಿಯ ಹೆಸರು ಕನಕಪುರ. ಮಣ್ಣು, ಧೂಳು ಮತ್ತು ಮುರಿದ ರಸ್ತೆಗಳಿಂದ ಆವೃತವಾದ ಒಂದು ಸಣ್ಣ ಹಳ್ಳಿ. ಅಲ್ಲಿ ಜೀವನವು ತುಂಬಾ ನಿಧಾನವಾಗಿ ಚಲಿಸಿತು. ಈ ಹಳ್ಳಿಯ ತುದಿಯಲ್ಲಿ ಒಂದು ಶಿಥಿಲಗೊಂಡ ಗುಡಿಸಲಿತ್ತು. ಗೋಡೆಗಳು ಬಿರುಕು ಬಿಟ್ಟಿದ್ದವು ಮತ್ತು ಛಾವಣಿಯು ಅಲ್ಲಲ್ಲಿ ಮುರಿದು ಹೋಗಿತ್ತು. ಮಳೆಗಾಲದಲ್ಲಿ ನೀರು ಸೋರುತ್ತಿತ್ತು ಮತ್ತು ಚಳಿಗಾಲದಲ್ಲಿ ತಂಪಾದ ಗಾಳಿ ಒಳಗೆ ನುಸುಳುತ್ತಿತ್ತು. ವೃದ್ಧ ರಾಮಯ್ಯ ಮತ್ತು ಅವರ ಹೆಂಡತಿ ಶಾಂತಿದೇವಿ ಆ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದರು. ವಯಸ್ಸು ಅವರಿಬ್ಬರನ್ನೂ ಬಗ್ಗಿಸಿತ್ತು. ಅವರ ಕೈಗಳು ನಡುಗುತ್ತಿದ್ದವು. ಅವರ ಕಣ್ಣುಗಳು ಮೋಡ ಕವಿದಿದ್ದವು. ಅವರಿಗೆ ಭೂಮಿ ಮಾತ್ರ ಇತ್ತು. ಆ ಗುಡಿಸಲು ಮತ್ತು ಅವರ ದೈನಂದಿನ ಬ್ರೆಡ್ ಅನ್ನು ಪೂರೈಸುವ ಸಣ್ಣ ತಟ್ಟೆ ಮಾತ್ರ. ಅವರಿಗೆ ಒಬ್ಬಳೇ ಮಗಳು ಆರತಿ ಇದ್ದಳು. ಆರತಿ ಬಾಲ್ಯದಿಂದಲೂ ವಿಭಿನ್ನವಾಗಿದ್ದಳು. ಹಳ್ಳಿಯ ಮಕ್ಕಳು ಕೆಸರಿನಲ್ಲಿ ಆಟವಾಡ್ತಿದ್ದಾಗ ಅವಳು ತನ್ನ ಹರಿದ ಶಾಲಾ ಪುಸ್ತಕಗಳನ್ನು ಎದೆಗೆ ಹಿಡಿದುಕೊಂಡು ಕುಳಿತುಕೊಳ್ಳುತ್ತಿದ್ದಳು. ಅವಳಿಗೆ ಓದೋದ್ರಲ್ಲಿ ಅಪಾರ ಉತ್ಸಾಹವಿತ್ತು. ಆದರೆ ಸಂದರ್ಭಗಳು ಅವಳಿಗೆ ವಿರುದ್ಧವಾಗಿದ್ದವು. ರಾಮಯ್ಯ ಕೆಲವೊಮ್ಮೆ ಕೃಷಿ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ರು. ಕೆಲವೊಮ್ಮೆ ಅವರು ಯಾರದಾದ್ರೂ ಮರ ಕತ್ತರಿಸ್ತಿದ್ರು. ಶಾಂತಿದೇವಿ ಮನೆ ಮನೆಯಲ್ಲಿ ಪಾತ್ರೆಗಳನ್ನ ತೊಳೆಯುತ್ತಿದ್ದರು. ಅವರ ಕಠಿಣ ಪರಿಶ್ರಮ ಹೇಗೋ ಜೀವನ ಸಾಗಿಸಲು ಸಾಧ್ಯವಾಯಿತು. ಒಂದು ದಿನ ಶಾಲೆಯಿಂದ ಹಿಂತಿರುಗುವಾಗ ಆರತಿ, "ಅಪ್ಪ, ನಾನಿನ್ನೂ ಓದಲು ಬಯಸುತ್ತೇನೆ" ಅಂತ ಕೇಳಿದಳು. ರಾಮಯ್ಯ ದಣಿದ ಮುಖದಿಂದ ತನ್ನ ಮಗಳನ್ನ ನೋಡಿದರು. "ನನ್ನ ಮಗಳು ಓದಿ ಉನ್ನತ ಹುದ್ದೆಗೆ ಏರಿದ್ರೆ ನಾವು ಕೂಡ ಪ್ರಸಿದ್ಧರಾಗುತ್ತೇವೆ." ಅಂದಿನಿಂದ ಆರತಿಗೆ ಒಂದು ಹಠ ಬಂತು. ದಿನಗಳು ಕಳೆದವು. ಶಾಲಾ ಶುಲ್ಕ, ಪುಸ್ತಕಗಳು ಮತ್ತು ಬಟ್ಟೆಗಳು ಎಲ್ಲವೂ ಹೊರೆಯಾಗಿದ್ದವು. ಅನೇಕ ಬಾರಿ ಆರತಿ ಖಾಲಿ ಹೊಟ್ಟೆಯಲ್ಲಿ ಶಾಲೆಗೆ ಹೋಗಬೇಕಾಗಿತ್ತು. ಆದರೆ ಅವಳು ಎಂದಿಗೂ ದೂರು ನೀಡಲಿಲ್ಲ. ಹಳ್ಳಿಯ ಜನರು ಅವಳನ್ನು, "ಅವಳು ಹುಡುಗಿ, ಇಷ್ಟೊಂದು ಶಿಕ್ಷಣದಿಂದ ಅವಳು ಏನ್ ಮಾಡ್ತಾಳೆ, ಅವಳು ಮದುವೆ ಆಗ್ತಾಳೆ" ಅಂತ ನಿಂದಿಸುತ್ತಿದ್ದರು. ಶಾಂತಿದೇವಿ ಮೌನವಾಗಿ ಆಲಿಸುತ್ತಿದ್ದರು. ಆದರೆ ರಾತ್ರಿಯಲ್ಲಿ ಅವರು ತನ್ನ ಮಗಳನ್ನ ಎದೆಗೆ ಹಿಡಿದುಕೊಂಡು ಅಳುತ್ತಿದ್ದರು. ರಾಮಯ್ಯ ಹೊರಗೆ ಬಲಶಾಲಿಯಾಗಿ ಕಾಣುತ್ತಿದ್ದರು, ಆದರೆ ಅವರು ಒಳಗೆ ಕುಸಿಯುತ್ತಿದ್ದರು. ಆರತಿ 10ನೇ ತರಗತಿ, ನಂತರ 12ನೇ ತರಗತಿ ಪಾಸಾಗಿದ್ದಳು. ಪ್ರತಿ ಬಾರಿಯೂ ಹಳ್ಳಿಯವರು ಅದೇ ವಿಷಯಗಳ ಬಗ್ಗೆ, ಅದೇ ಹಾಸ್ಯಗಳ ಬಗ್ಗೆ ಮಾತನಾಡುತ್ತಿದ್ದರು. ಆದರೆ ಅವಳು ಕಾಲೇಜಿಗೆ ಹೋಗುವ ಬಗ್ಗೆ ಮಾತನಾಡುವಾಗ ತೊಂದರೆಗಳು ಹೆಚ್ಚಾದವು. ಕಾಲೇಜು ನಗರದಲ್ಲಿತ್ತು. ಬಾಡಿಗೆ, ಜೀವನ ವೆಚ್ಚ, ಪುಸ್ತಕಗಳು ಎಲ್ಲವೂ ಅಸಾಧ್ಯವೆನಿಸಿತು. ರಾಮಯ್ಯ ಹಲವು ರಾತ್ರಿಗಳನ್ನ ಎಚ್ಚರವಾಗಿ ಯೋಚಿಸುತ್ತಾ ಕಳೆದರು. ಕೊನೆಗೆ ಒಂದು ದಿನ ಅವರು ತನ್ನ ಹೆಂಡತಿಗೆ, "ಇಂದು ನಾನು ನನ್ನ ಮಗಳನ್ನ ನಿಲ್ಲಿಸಿದ್ರೆ ನನ್ನ ಜೀವನದುದ್ದಕ್ಕೂ ನಾನು ನನ್ನನ್ನು ಕ್ಷಮಿಸೋದಿಲ್ಲ" ಅಂತ ಹೇಳಿದ್ರು. ಅವರು ಅವರ ಗುಡಿಸಲಿನಲ್ಲಿದ್ದ ಹಳೆಯ ಪೆಟ್ಟಿಗೆಯನ್ನ ತೆರೆದರು. ಅದರಲ್ಲಿ ಕೆಲವು ನಾಣ್ಯಗಳು, ಕೆಲವು ನೋಟುಗಳು ಮತ್ತು ಹಳೆಯ ಬೆಳ್ಳಿಯ ಕಾಲುಂಗುರವಿತ್ತು. ಶಾಂತಿದೇವಿಯದ್ದು. ಶಾಂತಿದೇವಿ ಅದನ್ನ ಒಂದು ಮಾತಿಲ್ಲದೆ ತೆಗೆದರು. ಆರತಿ ನಗರಕ್ಕೆ ಹೋದಳು. ನಗರವು ಅವಳಿಗೆ ಸುಲಭವಾಗಿರಲಿಲ್ಲ.
ಒಂದು ಸಣ್ಣ ಕೋಣೆ, ನಾಲ್ಕು ಹುಡುಗಿಯರು, ಹಗಲಿನಲ್ಲಿ ಕಾಲೇಜು ಮತ್ತು ರಾತ್ರಿಯಲ್ಲಿ ಬೋಧನೆ. ಕೆಲವೊಮ್ಮೆ ಅವಳು ಆಯಾಸದಿಂದ ಕಣ್ಣೀರು ಸುರಿಸುತ್ತಿದ್ದಳು. ಆದರೆ ಅವಳು ಮರುದಿನ ಮತ್ತೆ ಎದ್ದೇಳುತ್ತಿದ್ದಳು. ಆಗ ಅವಳು IAS ಬಗ್ಗೆ ತಿಳಿದುಕೊಂಡಳು. ಸಾಮಾನ್ಯ ಕುಟುಂಬದ ಹುಡುಗಿ ದೇಶದಲ್ಲಿ ಉನ್ನತ ಅಧಿಕಾರಿ ಆಗಬಹುದು ಅಂತ ಅವಳು ಮೊದಲು ಕೇಳಿದಾಗ ಅವಳ ಹೃದಯ ಬಡಿಯಲು ಪ್ರಾರಂಭಿಸಿತು. ಅವಳು ದೃಢ ನಿಶ್ಚಯ ಹೊಂದಿದ್ದಳು. ಹಗಲು ರಾತ್ರಿ ಕಾಲೇಜು, ಅಧ್ಯಯನ ಇದರ ಹಿಂದೆಯೇ ಇರುತ್ತಿದ್ದಳು. ಅವಳ ಸ್ನೇಹಿತೆಯರು ಸುತ್ತಾಡೋದು, ನಗೋದು ಮಾಡ್ತಿದ್ರು. ಆದರೆ ಆರತಿ ಪುಸ್ತಕಗಳಲ್ಲಿ ಮಗ್ನಳಾಗಿದ್ದಳು. ಅವಳು ದುಃಖಿತಳಾದಾಗಲೆಲ್ಲ ಅವಳ ಹೆತ್ತವರ ಮುಖಗಳು ಅವಳ ಕಣ್ಣುಗಳ ಮುಂದೆ ಮಿನುಗುತ್ತಿದ್ದವು. ಅದೇ ಗುಡಿಸಲು, ಅದೇ ಬಿರುಕು ಬಿಟ್ಟ ಗೋಡೆಗಳು. ಹಳ್ಳಿಯ ಪರಿಸ್ಥಿತಿ ಹದಗೆಡುತ್ತಿತ್ತು. ರಾಮಯ್ಯನವರ ಆರೋಗ್ಯ ಕ್ಷೀಣಿಸಲು ಪ್ರಾರಂಭಿಸಿತು. ಅವರ ಸಂಬಳ ಕಡಿಮೆಯಾಯಿತು. ಒಲೆ ಉರಿಯದ ದಿನಗಳಿದ್ದವು. ಶಾಂತಿದೇವಿ ಹಳ್ಳಿಯಲ್ಲಿ ಹೆಚ್ಚು ಕೆಲಸ ಮಾಡಲು ಪ್ರಾರಂಭಿಸಿದರು. ಆರತಿಗೆ ಮನೆಯಿಂದ ಆಗಾಗ ಫೋನ್ ಕರೆಗಳು ಬರುತ್ತಿದ್ದವು. ಮಗಳೇ, ಎಲ್ಲವೂ ಚೆನ್ನಾಗಿದೆ, ನಿನ್ನ ಓದಿನ ಮೇಲೆ ಗಮನ ಕೊಡು. ಆದರೆ ಅವರ ಧ್ವನಿ ನಡುಗುತ್ತಿತ್ತು. ಒಂದು ದಿನ ರಾಮಯ್ಯ ತೀವ್ರವಾಗಿ ಅಸ್ವಸ್ಥರಾದರು. ಆರತಿ ಹಳ್ಳಿಗೆ ಧಾವಿಸಿದಳು. ಗುಡಿಸಲಿನಲ್ಲಿ ಮಲಗಿದ್ದ ತಂದೆಯನ್ನ ನೋಡಿ ಅವಳ ಹೃದಯ ಮರುಗಿತು. ವೈದ್ಯರು ಔಷಧಿ ಬರೆದರು. ಆದರೆ ಅವಳ ಬಳಿ ಹಣವಿರಲಿಲ್ಲ. ಆರತಿ ತನ್ನ ಪುಸ್ತಕಗಳನ್ನ ಮಾರಿ ಕೆಲವು ಸ್ನೇಹಿತರಿಂದ ಹಣವನ್ನ ಎರವಲು ಪಡೆದಳು. ಆ ರಾತ್ರಿ ಅವಳು ತನ್ನ ತಂದೆಯ ಪಕ್ಕದಲ್ಲಿ ಕುಳಿತು, ಅಪ್ಪ, ನಾನು ಅಧಿಕಾರಿಯಾಗಿ ಹಿಂತಿರುಗುತ್ತೇನೆ, ನಾನು ನಿಮ್ಮನ್ನು ಈ ಸ್ಥಿತಿಯಲ್ಲಿ ಬಿಡೋದಿಲ್ಲ ಅಂತ ಹೇಳಿದಳು. ರಾಮಯ್ಯ ತನ್ನ ಮಗಳ ತಲೆಯನ್ನ ಮುಟ್ಟಿ, ಮಗಳೇ, ಕಷ್ಟಪಟ್ಟು ಕೆಲಸ ಮಾಡಿ ನಾವು ಹೇಗಾದರೂ ಬದುಕುಳಿಯುತ್ತೇವೆ ಅಂತ ಹೇಳಿದ್ರು. ಆರತಿ ನಗರಕ್ಕೆ ಹಿಂತಿರುಗಿದಳು. ಆ ದಿನದ ನಂತರ ಅವಳ ಅಧ್ಯಯನವು ಇನ್ನಷ್ಟು ಕಠಿಣವಾಯಿತು. ಅವಳು ತನ್ನ ಮೊದಲ ಪರೀಕ್ಷೆಯಲ್ಲಿ ಅನುತ್ತೀರ್ಣಳಾದಳು. ಮತ್ತೊಂದು ಪರೀಕ್ಷೆ, ಮತ್ತೆ ಅನುತ್ತೀರ್ಣಳಾದಳು. ಪ್ರತಿ ಬಾರಿಯೂ ಅವಳು ಸಮಾಜದ ಧ್ವನಿಯನ್ನು ಹೆಚ್ಚು ಓದೋದರ ಪರಿಣಾಮಗಳನ್ನು ನೋಡುತ್ತಿದ್ದಳು. ಆದರೆ ಆರತಿ ನಿಲ್ಲಲಿಲ್ಲ. 7 ವರ್ಷಗಳು ಕಳೆದವು. ಆ 7 ವರ್ಷಗಳಲ್ಲಿ ಹಳ್ಳಿ ಬದಲಾಯಿತು. ಆದರೆ ಅವಳ ಗುಡಿಸಲು ಬದಲಾಗಲಿಲ್ಲ. ತಂದೆ ತಾಯಿಗೆ ವಯಸ್ಸಾಯಿತು. ಅವರ ಕೈಗಳು ಶಕ್ತಿ ಕಳೆದುಕೊಂಡವು. ಮತ್ತು ಒಂದು ದಿನ ನಗರದಲ್ಲಿ ಒಂದು ಪತ್ರಿಕೆ ಸುದ್ದಿಯಾಯಿತು. ಆರತಿಯ ಹೆಸರನ್ನು ಬಡ ಕಾರ್ಮಿಕನ ಮಗಳು ಅಂತ ಮುದ್ರಿಸಲಾಯಿತು. ಆ ದಿನ ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯುವುದನ್ನು ನಿಲ್ಲಿಸಲಾಗಲಿಲ್ಲ. ಆದರೆ ಅವಳ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ ಇತ್ತು: ಅವಳ ಹೆತ್ತವರು ಈಗ ಹೇಗಿರುತ್ತಾರೆ? ಮತ್ತು ಅವಳು ಹಿಂತಿರುಗಿದ ಕಥೆ ಇಲ್ಲಿಂದ ಪ್ರಾರಂಭವಾಗುತ್ತದೆ. ಅದು ಬೆಳಗಾಗಿತ್ತು. ನಗರದ ಬೀದಿಗಳು ಎಂದಿನಂತೆ ಚಟುವಟಿಕೆಯಿಂದ ತುಂಬಿದ್ದವು. ಆದರೆ ಆ ದಿನ ಆರತಿಯ ಜಗತ್ತು ಸಂಪೂರ್ಣವಾಗಿ ವಿಭಿನ್ನವಾಗಿತ್ತು. ಅವಳ ಮುಂದೆ ಮೇಜಿನ ಮೇಲಿದ್ದ ನೇಮಕಾತಿ ಪತ್ರ ಅವಳ ಕಣ್ಣುಗಳ ಮುಂದೆ ಬರುತ್ತಲೇ ಇತ್ತು. ಅದರಲ್ಲಿ ಭಾರತೀಯ ಆಡಳಿತ ಸೇವೆ ಅಂತ ಬರೆಯಲಾಗಿತ್ತು.
ಅವಳು ಕುರ್ಚಿಯ ಮೇಲೆ ಕುಳಿತಿದ್ದಳು. ಆದರೆ ಅವಳ ಮನಸ್ಸು ಬೇರೆಡೆ ಇತ್ತು. 7 ವರ್ಷಗಳ ಕಠಿಣ ಪರಿಶ್ರಮ, ಹಸಿದ ರಾತ್ರಿಗಳು, ಕಣ್ಣೀರಿನಿಂದ ನೆನೆದ ಪುಸ್ತಕಗಳು ಎಲ್ಲವೂ ಒಂದೊಂದಾಗಿ ಅವಳ ಮನಸ್ಸಿಗೆ ಮರಳಿತು. ಆದರೆ ಆ ಎಲ್ಲ ನೆನಪುಗಳ ನಡುವೆ ಸ್ಪಷ್ಟವಾದ ಚಿತ್ರಣವೆಂದರೆ ಅವಳ ತಾಯಿ ಮತ್ತು ತಂದೆ, ಅವರ ಗುಡಿಸಲು ಮತ್ತು ಅವಳು ಬಾಲ್ಯದಲ್ಲಿ ಬರಿಗಾಲಿನಲ್ಲಿ ನಡೆದ ಕೆಸರುಮಯ ನೆಲದ ಚಿತ್ರ. ಆರತಿ ಕಿಟಕಿಯಿಂದ ಹೊರಗೆ ನೋಡಿದಳು. ಎತ್ತರದ ಕಟ್ಟಡಗಳು, ಹೊಳೆಯುವ ಕಾರುಗಳು, ಜನರು ಎಲ್ಲವೂ ಅಲ್ಲಿದ್ದವು. ತಾಯಿಯ ಮಡಿಲಲ್ಲಿ ತಲೆಯಿಟ್ಟು ವಿಶ್ರಾಂತಿ ಪಡೆಯುವ ಶಾಂತಿ ಮಾತ್ರ ಕಾಣಲಿಲ್ಲ. ಅವಳು ಫೋನ್ ಎತ್ತಿಕೊಂಡು ಹಳ್ಳಿಯ ಸಂಖ್ಯೆಗೆ ಡಯಲ್ ಮಾಡಿದಳು. ಬಹಳ ಹೊತ್ತು ರಿಂಗಾಯಿತು. ನಂತರ ಶಾಂತಿದೇವಿಯ ಧ್ವನಿ ಕೇಳಿಸಿತು. ನಮಸ್ಕಾರ ಅಮ್ಮ. ಅದನ್ನ ಕೇಳಿದ ತಕ್ಷಣ ಇನ್ನೊಂದು ತುದಿಯಿಂದ ಅಳುವ ಶಬ್ದ ಕೇಳಿಸಿತು. ಶಾಂತಿದೇವಿಗೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಆರತಿ ತನ್ನನ್ನು ತಾನು ಸಂಯಮಿಸಿಕೊಂಡು, ಅಮ್ಮ, ನಾನು ಬರುತ್ತಿದ್ದೇನೆ ಎಂದಳು. ಶಾಂತಿದೇವಿ ನಡುಗುವ ಧ್ವನಿಯಲ್ಲಿ, ಮಗಳೇ, ದಾರಿಯಲ್ಲಿ ಜಾಗ್ರತೆ ಎಂದು ಹೇಳಿದರು. ಫೋನ್ ಸ್ಥಗಿತಗೊಂಡಿತು. ಆರತಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ಆದರೆ ಈ ಬಾರಿ ಅವು ಸೋಲಿನ ಕಣ್ಣೀರಾಗಿರಲಿಲ್ಲ. ಹಳ್ಳಿಗೆ ಬಸ್ ಹತ್ತುವಾಗ ಅವಳು ಸರಳ ಸೀರೆಯನ್ನ ಧರಿಸಿದ್ದಳು. ಅವಳಿಗೆ ಯಾವುದೇ ಸೋಗು ಇರಲಿಲ್ಲ, ಅಹಂಕಾರ ಇರಲಿಲ್ಲ. ಅವಳಿಗೆ ಈಗ ಸ್ಥಾನ ಮತ್ತು ಅಧಿಕಾರವಿತ್ತು. ಆದರೆ ಅವಳ ಹೃದಯವು ಹಾಗೇ ಇತ್ತು. ಬಸ್ ನಗರವನ್ನ ಬಿಡುತ್ತಿದ್ದಂತೆ ಮಾರ್ಗವು ಬದಲಾಗತೊಡಗಿತು. ಅಗಲವಾದ ರಸ್ತೆಗಳು ಕಿರಿದಾದವು ಮತ್ತು ಹೊಲಗಳು ಕಟ್ಟಡಗಳಿಗೆ ದಾರಿ ಮಾಡಿಕೊಡಲು ಪ್ರಾರಂಭಿಸಿದವು. ಬಾಲ್ಯದ ನೆನಪನ್ನ ಹುಡುಕುತ್ತಿರುವಂತೆ ಆರತಿ ಪ್ರತಿ ತಿರುವಿನಲ್ಲಿಯೂ ಕಿಟಕಿಯಿಂದ ಇಣುಕಿದಳು. ಹಳ್ಳಿಯ ಬಳಿ ಬಸ್ ನಿಂತಾಗ ಅವಳ ಹೃದಯ ಬಡಿತ ಶುರುವಾಯಿತು. ಕನಕಪುರ, ಅದೇ ಹೆಸರು, ಅದೇ ಮಣ್ಣಿನ ವಾಸನೆ. ಅವಳು ಬಸ್ಸಿನಿಂದ ಇಳಿದಳು. ಯಾರೂ ಅವಳನ್ನ ಗುರುತಿಸಲಿಲ್ಲ. ಸರಳ ಬಟ್ಟೆಗಳನ್ನ ಧರಿಸಿ ಸರಳವಾದ ನಡಿಗೆಯೊಂದಿಗೆ ಅವಳು ಬೇರೆ ಯಾವುದೋ ಹುಡುಗಿಯಂತೆ ಕಾಣುತ್ತಿದ್ದಳು. ಕೆಲವು ಹಳ್ಳಿಯ ಮಕ್ಕಳು ಹತ್ತಿರದಲ್ಲಿ ಆಟವಾಡುತ್ತಿದ್ದರು. ಒಂದು ಮಗು, ಹೋ, ಅವಳು ರಾಮಯ್ಯನ ಮಗಳಂತೆ ಕಾಣುತ್ತಿದ್ದಾಳೆ ಎಂದು ಹೇಳಿತು. ಇನ್ನೊಂದು ಮಗು, ಇಲ್ಲ, ಅವಳು ನಗರದಲ್ಲಿ ವಾಸಿಸ್ತಾಳೆ ಅಂತ ಹೇಳಿತು. ಆರತಿ ಮುಗುಳ್ನಕ್ಕಳು, ಆದರೆ ನಿಲ್ಲಲಿಲ್ಲ. ಅವಳು ಗುಡಿಸಲನ್ನ ಸಮೀಪಿಸುತ್ತಿದ್ದಂತೆ ಅವಳ ಹೆಜ್ಜೆಗಳು ಭಾರವಾದವು. ಜನರು ರಸ್ತೆಯಲ್ಲಿ ನಿಂತು ಅವಳನ್ನ ದಿಟ್ಟಿಸುತ್ತಿದ್ದರು. ಯಾರೋ ಪಿಸುಗುಟ್ಟಿದರು, ರಾಮಯ್ಯನ ಮಗಳು ಅಧಿಕಾರಿಯಾಗಿದ್ದಾಳೆ ಅಂತ ನಾನ್ ಕೇಳಿದೆ. ಇನ್ನೊಬ್ಬಳು, ಅದು ನಿಜವೋ ಸುಳ್ಳೋ ಯಾರಿಗೊತ್ತು ಎಂದು ಹೇಳಿದಳು. ಆರತಿ ಗುಡಿಸಲಿನ ಮುಂದೆ ನಿಂತಳು. ದೃಶ್ಯವು ಅವಳು ಊಹಿಸಿದ್ದಕ್ಕಿಂತ ಹೆಚ್ಚು ಭಯಾನಕವಾಗಿತ್ತು. ಗುಡಿಸಲಿನ ಗೋಡೆಗಳು ಇನ್ನಷ್ಟು ಕುಸಿದಿದ್ದವು. ಛಾವಣಿಯ ಒಂದು ಭಾಗ ಬಿದ್ದಿತ್ತು. ಒಣಗಿದ ರೊಟ್ಟಿಗಳನ್ನು ಹೊಂದಿರುವ ಅದೇ ಹಳೆಯ ತಟ್ಟೆ ಅವಳ ಮುಂದೆ ನೆಲದ ಮೇಲೆ ಬಿದ್ದಿತ್ತು. ಅವಳ ತಾಯಿ ಒಂದು ಮೂಲೆಯಲ್ಲಿ ಕುಳಿತು ದುರ್ಬಲವಾಗಿ ಬಾಗಿದಳು ಮತ್ತು ರಾಮಯ್ಯ ಹತ್ತಿರದ ನೆಲದ ಮೇಲೆ ಹರಡಿದ ಹಾಳೆಯ ಮೇಲೆ ಮಲಗಿದ್ದರು.
ಆರತಿಯ ಕಣ್ಣುಗಳಲ್ಲಿ ನೀರು ಜಿನುಗಿತು. ಅವಳ ಕಾಲುಗಳು ಪ್ರಾಣ ಕಳೆದುಕೊಂಡಂತೆ ತೋರುತ್ತಿತ್ತು. ಶಾಂತಿದೇವಿ ತಲೆ ಎತ್ತಿದರು. ಕೆಲವು ಕ್ಷಣಗಳು ಅವರು ಸುಮ್ಮನೆ ದಿಟ್ಟಿಸುತ್ತಿದ್ದರು. ನಂತರ ಇದ್ದಕ್ಕಿದ್ದಂತೆ ಅವರು ಕಿರುಚಿದರು. ಆರತಿಯ ತಾಯಿಯ ಧ್ವನಿಯನ್ನ ಕೇಳಿ ಆರತಿ ಓಡಿದಳು. ಅವಳು ಗುಡಿಸಲಿನೊಳಗೆ ಓಡಿ ತನ್ನ ತಾಯಿಯನ್ನ ಅಪ್ಪಿಕೊಂಡಳು. ತಾಯಿ ಮತ್ತು ಮಗಳು ಇಬ್ಬರೂ ಕಣ್ಣೀರು ಸುರಿಸಿದರು. ರಾಮಯ್ಯ ನಿಧಾನವಾಗಿ ಕಣ್ಣು ತೆರೆದು ದುರ್ಬಲ ಧ್ವನಿಯಲ್ಲಿ, ನನ್ನ ಅಧಿಕಾರಿ ಮಗಳು ಬಂದಿದ್ದಾಳೆ ಎಂದು ಹೇಳಿದರು. ಆರತಿ ಮೊಣಕಾಲುಗಳ ಮೇಲೆ ಬಿದ್ದು ತಂದೆಯ ಕೈಗಳನ್ನು ಅವಳ ಹಣೆಯ ಮೇಲೆ ಇಟ್ಟಳು. ಅವಳ ಧ್ವನಿ ಉಸಿರುಗಟ್ಟಿಸಿತು. ಅಪ್ಪ, ನೀವು ನನಗಾಗಿ ಎಷ್ಟು ಕಷ್ಟಪಟ್ರಿ. ರಾಮಯ್ಯ ಮುಗುಳ್ನಕ್ಕರು. ನಮಗಿರುವ ಒಬ್ಬಳೇ ಮಗಳು ನೀನು. ಈಗ ನೀನು ಅಧಿಕಾರಿಯಾದೆ, ಅಷ್ಟೇ ಸಾಕು ನಮಗೆ. ಆರತಿ ಸುತ್ತಲೂ ನೋಡಿದಳು. 7 ವರ್ಷಗಳಲ್ಲಿ ಈ ಗುಡಿಸಲು ಮತ್ತಷ್ಟು ಹಾಳಾಗಿತ್ತು. ಆದರೆ ಅವಳ ಹೆತ್ತವರ ಮನೋಭಾವ ಅಚಲವಾಗಿಯೇ ಇತ್ತು. ನಿಧಾನವಾಗಿ ಈ ಸುದ್ದಿ ಹಳ್ಳಿಯಾದ್ಯಂತ ಹರಡಿತು. ಜನರು ಸೇರಲು ಪ್ರಾರಂಭಿಸಿದರು. ಕೆಲವರು ಆಶ್ಚರ್ಯಚಕಿತರಾದರು, ಇತರರು ನಾಚಿಕೆ ಪಟ್ಟರು. ಒಬ್ಬ ವ್ಯಕ್ತಿ, ಇವಳು ರಾಮಯ್ಯವರ ಮಗಳು, ಅವಳು IAS ಅಧಿಕಾರಿಯಾದ್ಲು ಅಂತ ಹೇಳಿದ್ರು. ಬೇರೊಬ್ಬರು, ಈಗ ಕೂಡ ಅವಳು ಎಷ್ಟು ಸರಳವಾಗಿದ್ದಾಳೆ ನೋಡಿ ಎಂದು ಹೇಳಿದರು. ಆರತಿ ಎದ್ದು ನಿಂತಳು. ಅವಳು ಎಲ್ಲರನ್ನ ನೋಡಿದಳು. ಅವಳು ಉಪನ್ಯಾಸ ನೀಡಲಿಲ್ಲ. ಅವಳು ಯಾವುದೇ ದೇವರನ್ನ ತೋರಿಸಲಿಲ್ಲ. ಅವಳು ತನ್ನ ತಾಯಿಯ ಪಕ್ಕದಲ್ಲಿ ಕುಳಿತು ತಲೆಯನ್ನು ಸವರಲು ಪ್ರಾರಂಭಿಸಿದಳು. ಸ್ವಲ್ಪ ಸಮಯದ ನಂತರ ಸರ್ಕಾರಿ ವಾಹನ ಬಂದಿತು. ಚಾಲಕ ಹೊರಬಂದನು. ಕೆಲವು ಪೊಲೀಸರು ಸಹ ಹಿಂಭಾಗದಲ್ಲಿದ್ದರು. ಗ್ರಾಮಸ್ಥರು ಗದ್ದಲದಲ್ಲಿದ್ದರು. ಶಾಂತಿದೇವಿ ಭಯಭೀತರಾದರು. ಮಗಳೇ, ಈ ಜನರು ಯಾಕೆ ಬಂದಿದ್ದಾರೆ? ಆರತಿ ಮೆಲ್ಲನೆ ಹೇಳಿದಳು. ಅಮ್ಮ, ಭಯಪಡುವ ಅಗತ್ಯ ಇಲ್ಲ. ಚಾಲಕ ಮುಂದೆ ಬಂದು, ಮೇಡಂ, ನಿಮ್ಮನ್ನು ಕರೆದುಕೊಂಡು ಹೋಗಲು ನನ್ನನ್ನು ಕಳುಹಿಸಲಾಗಿದೆ ಎಂದನು. ಆರತಿ ಶಾಂತವಾಗಿ ಹೇಳಿದಳು. ಈಗಲ್ಲ, ಮೊದಲು ನನ್ನ ಹೆತ್ತವರು. ಅವನು ಹತ್ತಿರ ನಿಂತಿದ್ದ ವೈದ್ಯರನ್ನ ಕರೆದನು. ರಾಮಯ್ಯಗೆ ಚಿಕಿತ್ಸೆ ಪ್ರಾರಂಭವಾಯಿತು. ಔಷಧಿಗಳನ್ನ ನೀಡಲಾಯಿತು. ಶಾಂತಿದೇವಿಯನ್ನ ಪರೀಕ್ಷಿಸಲಾಯಿತು. ಗ್ರಾಮಸ್ಥರು ವೀಕ್ಷಿಸಿದರು. ಅವಳನ್ನ ಕೆಣಕುತ್ತಿದ್ದವರು ಈಗ ಮೌನವಾಗಿದ್ದರು. ಆರತಿ ಗುಡಿಸಲಿನ ಹೊರಗೆ ನಿಂತು ನೋಡುತ್ತಾ ನಿಂತಿದ್ದಳು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತು. ಅವಳು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡಳು, ನಾನು ಅಧಿಕಾರಿಯಾಗಿದ್ದೇನೆ, ಆದರೆ ಮೊದಲನೆಯದಾಗಿ ನಾನೊಬ್ಬ ಮಗಳು. ಅವಳು ತನ್ನೊಂದಿಗೆ ಬಂದ ಅಧಿಕಾರಿಗಳಿಗೆ ಹೇಳಿದಳು, ಈ ಗುಡಿಸಲು ಇನ್ನು ಮುಂದೆ ಹೀಗೆ ಇರಬಾರ್ದು. ಎಲ್ಲರೂ ತಲೆ ಆಡಿಸಿದರು. ರಾತ್ರಿ ಕಳೆಯಿತು. ಗುಡಿಸಲಿನ ಮುರಿದ ಗೋಡೆಗಳ ಮೇಲೆ ಸೂರ್ಯನ ಬೆಳಕು ಬಿದ್ದಿತು. ಆರತಿ ತನ್ನ ತಾಯಿಯ ಪಕ್ಕದಲ್ಲಿ ಕುಳಿತಳು. ನೀನು ನಿಜವಾಗಿಯೂ ಹಿಂತಿರುಗುತ್ತೀಯ ಅಂತ ನಾವೆಂದಿಗೂ ಭಾವಿಸಿರ್ಲಿಲ್ಲ, ಶಾಂತಿದೇವಿ ತನ್ನ ಮಗಳ ಕೂದಲನ್ನ ಸವರುತ್ತಾ ಹೇಳಿದರು. ಆರತಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅಮ್ಮ, ನಾನು ಹಿಂತಿರುಗದಿದ್ದರೆ ಈ ಅಧಿಕಾರಿ ಹುದ್ದೆ ಅರ್ಥಹೀನವಾಗ್ತಿತ್ತು.
ಇಂದು ಹಳ್ಳಿಯ ವಾತಾವರಣ ವಿಭಿನ್ನವಾಗಿತ್ತು. ಜನರ ಹೃದಯದಲ್ಲಿ ಏನೋ ಬದಲಾವಣೆಯಾಗುತ್ತಿತ್ತು ಮತ್ತು ಆರತಿಗೆ ಒಂದೇ ಒಂದು ಆಲೋಚನೆ ಇತ್ತು. ನಿಜವಾದ ಯುದ್ಧ ಪ್ರಾರಂಭವಾಯಿತು. ಮರುದಿನ ಬೆಳಗ್ಗೆ ಗ್ರಾಮವು ಚಟುವಟಿಕೆಯಿಂದ ತುಂಬಿತ್ತು. ಸೂರ್ಯ ಉದಯಿಸಿತು. ಆದರೆ ಕನಕಪುರದ ಬೀದಿಗಳು ವಿಭಿನ್ನ ವಾತಾವರಣವನ್ನು ಹೊಂದಿದ್ದವು. ಜನರು ತಮ್ಮ ಮನೆಗಳಿಂದ ಹೊರಬರುತ್ತಿದ್ದರು. ನಿಶ್ಶಬ್ದ ಸ್ವರಗಳಲ್ಲಿ ಪರಸ್ಪರ ಮಾತನಾಡುತ್ತಿದ್ದರು. ಎಲ್ಲರ ಕಣ್ಣುಗಳು IAS ಅಧಿಕಾರಿಯ ಪೋಷಕರು ಈಗ ವಾಸಿಸುತ್ತಿದ್ದ ಅದೇ ಶಿಥಿಲವಾದ ಗುಡಿಸಲಿನ ಕಡೆಗೆ ಸೆಳೆಯಲ್ಪಟ್ಟವು. ರಾತ್ರಿಯ ಚಿಕಿತ್ಸೆಯ ನಂತರ ರಾಮಯ್ಯನವರ ಆರೋಗ್ಯ ಸ್ವಲ್ಪ ಸುಧಾರಿಸಿತು. ಅವರು ಗುಡಿಸಲಿನ ಹೊರಗೆ ಹಾಸಿಗೆಯ ಮೇಲೆ ಮಲಗಿದರು. ಶಾಂತಿದೇವಿ ಹತ್ರದಲ್ಲಿ ಕುಳಿತು ಆರತಿ ನಿಜವಾಗಿಯೂ ತನ್ನ ಮುಂದೆ ಕುಳಿತಿದ್ದಾಳೆಂದು ನಂಬಲು ಸಾಧ್ಯವಾಗದವನಂತೆ ತನ್ನ ಮಗಳನ್ನ ಪದೇ ಪದೇ ನೋಡುತ್ತಿದ್ದರು. ಆರತಿ ಆ ದಿನ ಬೆಳಗ್ಗೆ ಬೇಗನೆ ಎಚ್ಚರಗೊಂಡಿದ್ದಳು. ಅವಳು ಗುಡಿಸಲಿನಿಂದ ಸ್ವಲ್ಪ ದೂರದಲ್ಲಿ ನಿಂತು ಹಳ್ಳಿಯನ್ನ ದಿಟ್ಟಿಸಿ ನೋಡಿದಳು. ಅದೇ ಹೊಲಗಳು, ಅದೇ ಮಣ್ಣಿನ ರಸ್ತೆಗಳು, ಅದೇ ಮಣ್ಣು. ಆದರೆ ಈಗ ಅವಳ ನೋಟ ವಿಭಿನ್ನವಾಗಿತ್ತು. ಈಗ ಅವಳು ಕೇವಲ ಮಗಳಾಗಿರಲಿಲ್ಲ, ಈಗ ಅವಳು ಜವಾಬ್ದಾರಿಯುತಳೂ ಕೂಡ. ಗ್ರಾಮದ ಮುಖ್ಯಸ್ಥನನ್ನ ಕರೆಯಲಾಯಿತು. ಕೆಲವು ಪಂಚಾಯತ್ ಸದಸ್ಯರು ಬಂದರು. ಸರ್ಕಾರಿ ಅಧಿಕಾರಿಗಳು ಸಹ ಬಂದರು. ಜನರು ದೂರದಲ್ಲಿ ನಿಂತು ನೋಡತೊಡಗಿದರು. ಮುಂದೆ ಬಂದು ಮಾತನಾಡಲು ಯಾರಿಗೂ ಧೈರ್ಯವಿರಲಿಲ್ಲ. ಒಂದು ಕಾಲದಲ್ಲಿ ರಾಮಯ್ಯನನ್ನ ಕೀಳಾಗಿ ನೋಡುತ್ತಿದ್ದವರು ಈಗ ತಲೆಬಾಗಿ ನಿಂತಿದ್ದರು. ಪ್ರಧಾನರು ಮೃದುವಾಗಿ ಹೇಳಿದರು, ಮೇಡಂ, ಪರಿಸ್ಥಿತಿ ಇಷ್ಟೊಂದು ಕೆಟ್ಟದಾಗಿದೆ ಅಂತ ನಮಗೆ ತಿಳಿದಿರಲಿಲ್ಲ. ಆರತಿ ಶಾಂತವಾಗಿ ಉತ್ತರಿಸಿದಳು. ತಿಳಿಯುವುದು ಮುಖ್ಯವಾಗಿರಲಿಲ್ಲ, ನೋಡೋದು ಮುಖ್ಯವಾಗಿತ್ತು. ಪ್ರಧಾನರಿಗೆ ಉತ್ತರವಿರಲಿಲ್ಲ. ಆರತಿ ಗುಡಿಸಲಿನತ್ತ ಬೆರಳು ತೋರಿಸಿದಳು. ಈ ಸ್ಥಿತಿಯಲ್ಲಿ ಯಾರಾದರೂ ಹೇಗೆ ಬದುಕಬಹುದು? ಇದು ಕೇವಲ ನನ್ನ ಹೆತ್ತವರ ಬಗ್ಗೆ ಅಲ್ಲ, ಇದು ಇಡೀ ಹಳ್ಳಿಯ ಬಗ್ಗೆ. ಪಂಚಾಯತ್ ಸದಸ್ಯರು ಒಬ್ಬರನ್ನೊಬ್ಬರು ನೋಡಿಕೊಂಡರು. ಆರತಿ ನೆಲದ ಮೇಲೆ ಕುಳಿತು ಮಣ್ಣನ್ನು ಎತ್ತಿಕೊಂಡಳು. ಈ ಮಣ್ಣು ನನ್ನನ್ನು ಮಾಡಿದೆ. ಈ ಮಣ್ಣು ನನ್ನ ಹೆತ್ತವರನ್ನು ಆವರಿಸಲು ಪ್ರಾರಂಭಿಸಿದರೆ ಅಧಿಕಾರಿಯಾಗಿರೋದರ ಅರ್ಥವೇನು? ಅವಳ ಧ್ವನಿಯಲ್ಲಿ ಯಾವುದೇ ಕೋಪವಿರಲಿಲ್ಲ, ಸತ್ಯ ಮಾತ್ರ ಇತ್ತು. ಅದೇ ದಿನ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಮನೆಗಳನ್ನು ಅನುಮೋದಿಸುವ ಆದೇಶಗಳನ್ನು ಹೊರಡಿಸಲಾಯಿತು. ಅದು ಸಂಭವಿಸಿತು. ರಾಮಯ್ಯ ಮತ್ತು ಶಾಂತಿದೇವಿಯ ಹೆಸರಿನಲ್ಲಿ. ಗ್ರಾಮದಲ್ಲಿ ಮೊದಲ ಬಾರಿಗೆ ಒಬ್ಬ ಅಧಿಕಾರಿ ಕೂಗಾಡದೆ ಅಥವಾ ಬೆದರಿಕೆ ಹಾಕದೆ ಕೆಲಸ ಮಾಡಬಹುದು ಅಂತ ಯಾರೋ ನೋಡಿದರು. ಮನೆ ನಿರ್ಮಿಸುವ ಪ್ರಕ್ರಿಯೆ ಪ್ರಾರಂಭವಾಯಿತು. ಹಳೆಯ ಗುಡಿಸಲು ಕೆಡವಲಾಯಿತು. ಗೋಡೆ ಬಿದ್ದಾಗ ಶಾಂತಿದೇವಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಆರತಿ ತನ್ನ ತಾಯಿಯ ಕೈ ಹಿಡಿದಳು. ಅಮ್ಮ, ಈ ಗೋಡೆಗಳು ಕುಸಿಯುತ್ತಿವೆ, ಆದರೆ ನಿಮ್ಮ ಜೀವವಲ್ಲ. ರಾಮಯ್ಯ ನಡುಗುವ ಧ್ವನಿಯಲ್ಲಿ ಹೇಳಿದರು. ಈ ಗುಡಿಸಲು ನಮಗೆ ತುಂಬಾ ನೀಡಿದೆ, ಆದರೆ ಈಗ ಅದನ್ನು ಬಿಟ್ಟು ಬಿಡಿ. ಇಟ್ಟಿಗೆಗಳು ಬರಲು ಪ್ರಾರಂಭಿಸಿದವು. ಸಿಮೆಂಟ್, ಕಬ್ಬಿಣದ ಸರಳುಗಳು, ಕಾರ್ಮಿಕರು ಎಲ್ಲವೂ. ಗ್ರಾಮಸ್ಥರು ಅದನ್ನು ನೋಡಲು ಪ್ರತಿದಿನ ಬರುತ್ತಿದ್ದರು. ಕೆಲವರು ಅಸೂಯೆ ಪಟ್ಟರು. ಒಬ್ಬ ವ್ಯಕ್ತಿ ನಮಗೆ ಎಂದಿಗೂ ಅವಕಾಶ ಬಂದಿಲ್ಲ ಅಂತ ಹೇಳಿದರು.
ಇನ್ನೊಬ್ಬರು ನಮ್ಮ ಹೆಣ್ಣು ಮಕ್ಕಳು ಅಧಿಕಾರಿಗಳಾಗ್ಲಿಲ್ಲ ಅಂತ ಹೇಳಿದ್ರು. ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತು. ಹಳ್ಳಿಯ ಹುಡುಗಿಯರು ಆರತಿಯನ್ನ ನೋಡಲು ಬರಲು ಪ್ರಾರಂಭಿಸಿದರು. ಕೆಲವರು ಮೌನವಾಗಿ ನಿಂತಿದ್ದರು. ಯಾರಾದರೂ ಅಕ್ಕ ಅಧಿಕಾರಿಯಾಗೋದು ಕಷ್ಟನಾ ಅಂತ ಕೇಳ್ತಿದ್ರು. ಆರತಿ ಮುಗುಳ್ನಗುತ್ತಾ, ಇದು ಕಷ್ಟ, ಆದರೆ ಅಸಾಧ್ಯವಲ್ಲ ಅಂತ ಹೇಳ್ತಿದ್ಲು. ಅವಳು ಪ್ರತಿದಿನ ಸಂಜೆ ಮಕ್ಕಳೊಂದಿಗೆ ಕುಳಿತುಕೊಳ್ಳಲು ಪ್ರಾರಂಭಿಸಿದಳು. ಕೆಲವೊಮ್ಮೆ ಮರದ ಕೆಳಗೆ, ಕೆಲವೊಮ್ಮೆ ಅಪೂರ್ಣ ಮನೆಯ ಬಳಿ. ಅವಳು ತನ್ನದೇ ಆದ ಕಥೆಯನ್ನ ಹೇಳಲಿಲ್ಲ. ಅವಳು ಅವರ ಕಥೆಗಳನ್ನ ಕೇಳುತ್ತಿದ್ದಳು. ಒಬ್ಬ ಹುಡುಗಿ, ಸಹೋದರಿ, ಅವರು ನಮಗೆ ಓದಲು ಬಿಡುವುದಿಲ್ಲ ಅಂತ ಹೇಳಿದಳು. ಆರತಿ ಮೃದುವಾಗಿ ಹೇಳಿದಳು, ಮೊದಲು ನೀವೇ ಓದಲು ಬಿಡಿ, ನಂತರ ಜಗತ್ತು ತನ್ನ ದಾರಿ ಹಿಡಿಯುತ್ತದೆ. ಕ್ರಮೇಣ ಹಳ್ಳಿಯಲ್ಲಿ ಬದಲಾವಣೆ ಕಾಣಲಾರಂಭಿಸಿತು. ಜನರು ತಮ್ಮ ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳುಹಿಸಲು ಪ್ರಾರಂಭಿಸಿದರು. ತಾಯಂದಿರು ತಮ್ಮ ಭಯವನ್ನು ಬಹಿರಂಗವಾಗಿ ವ್ಯಕ್ತಪಡಿಸಲು ಪ್ರಾರಂಭಿಸಿದರು. ಆದರೆ ಪ್ರತಿಯೊಂದು ಕಥೆಯಲ್ಲೂ ಒಂದು ಕರಾಳ ಮುಖವಿದೆ. ಹಳ್ಳಿಯ ಕೆಲವು ಪ್ರಭಾವಿ ಜನರು ಕೋಪಗೊಂಡಿದ್ದರು. ಅವರಿಗೆ ಇದು ಇಷ್ಟವಾಗಲಿಲ್ಲ. ಒಬ್ಬರು, ಇಂದು ಅವಳ ಹೆತ್ತವರ ಮನೆ ನಿರ್ಮಿಸಲಾಗಿದೆ, ನಾಳೆ ಅವಳು ನಮ್ಮ ಜಮೀನನ್ನ ಕಸಿದುಕೊಳ್ಳುತ್ತಾಳೆ ಅಂತ ಹೇಳಿದರು. ಇನ್ನೊಬ್ಬರು, ಅವಳು ತುಂಬ ಅಧಿಕಾರ ಚಲಾಯಿಸಲು ಪ್ರಯತ್ನಿಸ್ತಿದ್ದಾಳೆ ಅಂತ ಹೇಳಿದರು. ಒಂದು ರಾತ್ರಿ ಮನೆ ನಿರ್ಮಿಸುತ್ತಿರುವಾಗ ರೆಬಾರ್ ಕದ್ದೊಯ್ದರು. ಕೆಲಸ ನಿಂತು ಹೋಯಿತು. ಶಾಂತಿದೇವಿ ಭಯಭೀತರಾಗಿದ್ದರು. ಮಗಳೇ, ನೀನು ತೊಂದರೆಗೆ ಸಿಲುಕುತ್ತೀಯ. ಆರತಿ ತನ್ನ ತಾಯಿಯನ್ನ ನೋಡಿದಳು. ಸತ್ಯದ ಹಾದಿಯಲ್ಲಿ ತಾಯಂದಿರು ಯಾವಾಗಲೂ ಕಷ್ಟಗಳನ್ನು ಎದುರಿಸುತ್ತಾರೆ. ಅವಳು ಯಾವುದೇ ಮುಲಾಜಿಲ್ಲದೆ ತನಿಖೆಗೆ ಆದೇಶಿಸಿದಳು. ಕಳ್ಳನೇ ಹೆಚ್ಚು ಮಾತನಾಡಿದ ವ್ಯಕ್ತಿ ಅಂತ ತಿಳಿದು ಬಂದಿದೆ. ಕಾನೂನು ಕ್ರಮ ಕೈಗೊಳ್ಳಲಾಯಿತು. ಯಾವುದೇ ನೆಪವಿರಲಿಲ್ಲ. ಸೇಡು ತೀರಿಸಿಕೊಳ್ಳುವ ಸಾಧ್ಯತೆಯೂ ಇರಲಿಲ್ಲ. ಕಾನೂನು ಹೇಗಿದೆ ಅಂತ ಗ್ರಾಮಸ್ಥರು ಮೊದಲ ಬಾರಿಗೆ ನೋಡುತ್ತಿದ್ದರು. ರಾಮಯ್ಯ ಪ್ರತಿದಿನ ಅಪೂರ್ಣಗೊಂಡ ಮನೆಯನ್ನ ನೋಡುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಹೊಳಪು ಮರಳಲು ಪ್ರಾರಂಭಿಸಿತು. ಅವರೀಗ ಹಾಸಿಗೆಯಿಂದ ಎದ್ದು ಕುಳಿತುಕೊಳ್ಳಲು ಪ್ರಾರಂಭಿಸಿದ್ದರು. ಒಂದು ದಿನ ಅವರು ಆರತಿಗೆ, ಮಗಳೇ, ನೀನು ಸಂತೋಷವಾಗಿರಬೇಕೆಂದು ನಾನು ಬಯಸುತ್ತೇನೆ ಅಂತ ಹೇಳಿದರು. ಆರತಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅಪ್ಪ, ನಿಮ್ಮ ಸಂತೋಷಕ್ಕಿಂತ ದೊಡ್ಡ ಸ್ಥಾನವಿಲ್ಲ. ಮನೆ ನಿಧಾನವಾಗಿ ಆಕಾರ ಪಡೆಯಲು ಪ್ರಾರಂಭಿಸಿತು. ಗೋಡೆಗಳನ್ನು ನಿರ್ಮಿಸಲಾಯಿತು. ಒಮ್ಮೆ ನೀರು ತೊಟ್ಟಿಕ್ಕುತ್ತಿದ್ದ ಛಾವಣಿಯು ಈಗ ಬೆಳಕಿನಿಂದ ತುಂಬಿತ್ತು. ಒಂದು ದಿನ ಹಳ್ಳಿಯ ಮಹಿಳೆಯರು ಶಾಂತಿದೇವಿಯ ಬಳಿಗೆ ಬಂದರು. ಅವರು ನಮ್ಮ ಹೆಣ್ಣು ಮಕ್ಕಳಿಗೂ ಶಿಕ್ಷಣ ನೀಡಿ ಅಂತ ಹೇಳಿದರು. ಮೊದಲ ಬಾರಿಗೆ ಶಾಂತಿದೇವಿ ಹೆಮ್ಮೆಯಿಂದ ನನ್ನ ಮಗಳು ವ್ಯವಸ್ಥೆ ಮಾಡುತ್ತಾಳೆ ಎಂದರು. ಆರತಿ ಅಲ್ಲಿ ಒಂದು ಸಣ್ಣ ಶೈಕ್ಷಣಿಕ ಕೇಂದ್ರವನ್ನ ಪ್ರಾರಂಭಿಸಿದ್ದಳು. ಈಗ ಗ್ರಾಮವು ಮನೆಗಳನ್ನು ನಿರ್ಮಿಸುವುದನ್ನು ನೋಡುತ್ತಿಲ್ಲ, ಅದು ಭವಿಷ್ಯವನ್ನು ನಿರ್ಮಿಸುವುದನ್ನು ನೋಡುತ್ತಿದೆ. ಮತ್ತು ಇದು ಕೇವಲ ಆರಂಭ ಅಂತ ಆರತಿಗೆ ತಿಳಿದಿತ್ತು. ಕನಕಪುರದಲ್ಲಿ ಬೆಳಗ್ಗೆ ಮೊದಲಿನಂತೆ ಇರಲಿಲ್ಲ. ಗಾಳಿಯು ಇನ್ನೂ ಮಣ್ಣಿನ ವಾಸನೆಯನ್ನ ಹೊಂದಿತ್ತು. ಆದರೆ ಆ ಪರಿಮಳವು ಹೊಸ ಭರವಸೆಯ ಪದರದಿಂದ ಕೂಡಿತ್ತು. ಆತ್ಮಗೌರವದ ಮನೆ ಈಗ ಬಹುತೇಕ ಪೂರ್ಣಗೊಂಡಿತ್ತು. ಬಿಳಿ ಗೋಡೆಗಳು ಸೂರ್ಯನ ಬೆಳಕಿನಲ್ಲಿ ಹೊಳೆಯುತ್ತಿದ್ದವು.
ಒಂದು ಕಾಲದಲ್ಲಿ ಮುರಿದ ಗುಡಿಸಲಿದ್ದ ಸ್ಥಳದಲ್ಲಿ ಈಗ ಗಟ್ಟಿಮುಟ್ಟಾದ ಛಾವಣಿ, ಘನ ಗೋಡೆಗಳು ಮತ್ತು ಬಾಗಿಲಿತ್ತು. ರಾಮಯ್ಯ ಪ್ರತಿದಿನ ಬೆಳಗ್ಗೆ ಎಚ್ಚರಗೊಂಡು ಮನೆಯ ಮುಂದೆ ನಿಲ್ಲುತ್ತಿದ್ದರು. ಅವರ ಕಣ್ಣುಗಳು ಮನೆಯತ್ತ ನೋಡುತ್ತಿದ್ದವು. ಅದವರಿಗೆ ಇನ್ನೂ ನಂಬಲು ಸಾಧ್ಯವಾಗದ ಕನಸಿನಂತೆ. ಶಾಂತಿದೇವಿ ಆಗಾಗ್ಗೆ ಗೋಡೆಗಳನ್ನು ಮುಟ್ಟುತ್ತಿದ್ದರು. ನಂತರ ತನ್ನ ಪಲ್ಲುವಿನಿಂದ ಕಣ್ಣುಗಳನ್ನು ಒರೆಸುತ್ತಿದ್ದರು. ಆರತಿ ಮೌನವಾಗಿ ನೋಡುತ್ತಿದ್ದಳು. ಮನೆಯ ಅಂತಿಮ ಕೆಲಸ ನಡೆಯುತ್ತಿತ್ತು. ಬಣ್ಣ ಬಳಿಯುವ ಕೆಲಸ ನಡೆಯುತ್ತಿತ್ತು. ಕೆಲಸಗಾರರು ತಮ್ಮ ಉಪಕರಣಗಳನ್ನು ಪ್ಯಾಕ್ ಮಾಡುತ್ತಿದ್ದರು. ಹಳ್ಳಿಯ ಮಕ್ಕಳು ಅಲೆದಾಡುತ್ತಿದ್ದರು, ನಗುತ್ತಿದ್ದರು ಮತ್ತು ಆಟವಾಡುತ್ತಿದ್ದರು. ಒಂದು ಕಾಲದಲ್ಲಿ ಮೌನವಾಗಿದ್ದ ಮತ್ತು ನಿರ್ಜನವಾಗಿದ್ದ ಸ್ಥಳವು ಈಗ ಚಟುವಟಿಕೆಯಿಂದ ತುಂಬಿತ್ತು. ಮನೆ ಪೂರ್ಣಗೊಳ್ಳುವ ದಿನಾಂಕ ನಿಗದಿಯಾಗಿತ್ತು. ಆ ದಿನ ಗ್ರಾಮವು ಹಬ್ಬದಂತೆ ಭಾಸವಾಯಿತು. ಯಾರೂ ಡ್ರಮ್ಸ್ ಬಾರಿಸಲಿಲ್ಲ. ಆದರೆ ಪ್ರತಿಯೊಂದು ಹೃದಯದಲ್ಲಿಯೂ ಧ್ವನಿ ಪ್ರತಿಧ್ವನಿಸಿತು. ಜನರು ತಮ್ಮ ಮನೆಗಳಿಂದ ಹೊರಬಂದರು. ಮಹಿಳೆಯರು ಶುದ್ಧ ಬಟ್ಟೆಗಳನ್ನು ಧರಿಸಿ ಬಂದರು. ಪುರುಷರು ಮೌನವಾಗಿ ಮತ್ತು ಗೌರವದಿಂದ ನಿಂತರು. ಆರತಿ ತನ್ನ ಹೆತ್ತವರಿಗೆ ಹೇಳಿದಳು, ಇಂದು ಈ ಮನೆಗೆ ಮೊದಲು ಹೆಜ್ಜೆ ಹಾಕುವವರು ನೀವಿಬ್ಬರು. ಶಾಂತಿದೇವಿಯ ಕೈಗಳು ನಡುಗುತ್ತಿದ್ದವು. ರಾಮಯ್ಯ ತನ್ನ ಮಗಳ ಕೈಯನ್ನು ಹಿಡಿದರು. ಬಾಗಿಲು ತೆರೆಯಲಾಯಿತು. ಶಾಂತಿದೇವಿ ಮೊದಲು ಹೊಸ್ತಿಲನ್ನ ದಾಟಿದರು. ಅವರು ಕಣ್ಣು ಮುಚ್ಚಿದರು. ನಂತರ ನಿಧಾನವಾಗಿ ನೆಲವನ್ನ ಮುಟ್ಟಿದರು. ಕಣ್ಣೀರು ಅವರ ಕೆನ್ನೆಗಳಲ್ಲಿ ಹರಿಯಿತು. ಇದು ಮನೆಯಾಗಿರಲಿಲ್ಲ, ಇದವರ ಕಠಿಣ ಪರಿಶ್ರಮದ ಫಲ. ರಾಮಯ್ಯ ಒಳಗೆ ಬಂದರು. ಅವರು ಸುತ್ತಲೂ ನೋಡಿದರು. ತೆರೆದ ಛಾವಣಿ, ಬೆಳಕು, ಸ್ವಚ್ಛವಾದ ಗೋಡೆಗಳು. ಅವರು ಮೆಲ್ಲನೆ ಹೇಳಿದರು, ಇಷ್ಟು ದಿನಗಳಿಂದ ಮೊದಲ ಬಾರಿಗೆ ನಾನು ನನ್ನ ಮನೆಯಲ್ಲಿ ಉಸಿರಾಡಿದೆ. ಆರತಿ ಅಲ್ಲಿಯೇ ನಿಂತಿದ್ದಳು. ಅವಳ ಕಣ್ಣುಗಳು ತೇವವಾಗಿದ್ದವು, ಆದರೆ ಅವಳ ಮುಖವು ಶಾಂತವಾಗಿತ್ತು. ಗ್ರಾಮಸ್ಥರು ಒಳಗೆ ಬರಲಿಲ್ಲ. ಅವರು ಹೊರಗೆ ನಿಂತರು. ಯಾರೋ ಹೇಳಿದ್ರು, ಇಂದು ಈ ಮನೆ ಕೇವಲ ರಾಮಯ್ಯವರದ್ದಲ್ಲ, ಇದು ಇಡೀ ಹಳ್ಳಿಯ ಆಶಯ. ಶಾಂತಿದೇವಿ ಅಡುಗೆ ಮನೆಗೆ ಕಾಲಿಟ್ಟರು. ಸಣ್ಣ ಒಲೆ ಹಾಕಲಾಗಿತ್ತು. ಅವರು ಮಣ್ಣಿನ ದೀಪವನ್ನು ಹಚ್ಚಿದರು. ದೀಪದ ಬೆಳಕಿನಲ್ಲಿ ಅವರ ಮುಖ ಹೊಳೆಯಿತು. ಆ ಸಂಜೆ ರಾಮಯ್ಯ ಮೊದಲ ಬಾರಿಗೆ ಕುರ್ಚಿಯ ಮೇಲೆ ಕುಳಿತರು. ಶಾಂತಿದೇವಿ ಅವರ ಮುಂದೆ ಒಂದು ತಟ್ಟೆಯನ್ನ ಇಟ್ಟರು. ರೊಟ್ಟಿ, ದಾಲ್ ಮತ್ತು ತರಕಾರಿಗಳು. ರಾಮಯ್ಯ ತಟ್ಟೆಯನ್ನ ನೋಡಿ ನಂತರ ತನ್ನ ಮಗಳಿಗೆ ಹೇಳಿದರು, ಇಂದು ರೊಟ್ಟಿ ವಿಭಿನ್ನವಾಗಿ ಕಾಣುತ್ತಿದೆ. ಆರತಿ ಕೇಳಿದಳು, ಯಾಕೆ ಅಪ್ಪ? ಅವರು ಮುಗುಳ್ನಗುತ್ತಾ, ಇಂದು ಅದರಲ್ಲಿ ಯಾವುದೇ ಅವಮಾನವಿಲ್ಲ ಎಂದರು. ಇದನ್ನ ಕೇಳಿ ಶಾಂತಿದೇವಿ ಕಣ್ಣೀರು ಸುರಿಸಿದರು. ಆ ರಾತ್ರಿ ಆರತಿ ಅಂಗಳದಲ್ಲಿ ಹೊರಗೆ ಕುಳಿತಳು. ಆಕಾಶ ಸ್ಪಷ್ಟವಾಗಿತ್ತು. ನಕ್ಷತ್ರಗಳು ಹೊಳೆಯುತ್ತಿದ್ದವು. ನಗರದ ತನ್ನ ಸಣ್ಣ ಕೋಣೆಯಿಂದ ಅವಳು ಹಲವು ಬಾರಿ ನೋಡಿದ ಅದೇ ಆಕಾಶ, ವಿದ್ಯುತ್ ಕಡಿತಗೊಂಡು ಮೇಣದ ಬತ್ತಿಯ ಬೆಳಕಿನಲ್ಲಿ ಅಧ್ಯಯನ ಮಾಡುತ್ತಿದ್ದ, ಖಾಲಿ ಹೊಟ್ಟೆಯಲ್ಲಿ ಅವಳ ಹೃದಯ ಮುರಿಯುತ್ತಿದ್ದ ಆ ರಾತ್ರಿಗಳನ್ನ ಅವಳು ನೆನಪಿಸಿಕೊಂಡಳು. ಇಂದು ಎಲ್ಲವೂ ಶಾಂತವಾದಂತೆ ತೋರುತ್ತಿತ್ತು. ಆದರೆ ಅವಳ ಕಥೆ ಮುಗಿದಿಲ್ಲ. ಮರುದಿನ ಗ್ರಾಮ ಪಂಚಾಯತ್ ಕರೆಯಲಾಯಿತು. ಆರತಿ ಎಲ್ಲರನ್ನೂ ಕರೆದಳು. ಅವಳು ವೇದಿಕೆಯ ಮೇಲೆ ನಿಲ್ಲಲಿಲ್ಲ. ಅವಳು ನೆಲದಲ್ಲಿ ಕುಳಿತಳು. ಅವಳು ಹೇಳಿದಳು, ನಾನಿಲ್ಲಿ ಅಧಿಕಾರಿಯಾಗಿ ಬಂದಿಲ್ಲ. ನಾನು ಇದೇ ಮಣ್ಣಿನ ಮಗಳಾಗಿ ಇಲ್ಲಿಗೆ ಬಂದಿದ್ದೇನೆ. ಅವಳು ಹಳ್ಳಿಯ ಸಮಸ್ಯೆಗಳನ್ನು ಆಲಿಸಿದಳು. ನೀರು, ಶಾಲೆಗಳು, ರಸ್ತೆಗಳು, ಆರೋಗ್ಯ ಎಲ್ಲರೂ ಮುಕ್ತವಾಗಿ ಮಾತನಾಡುತ್ತಿದ್ದರು. ಮೊದಲ ಬಾರಿಗೆ ಅಧಿಕಾರಿಯ ಮುಂದೆ ಯಾವುದೇ ಭಯವಿರಲಿಲ್ಲ. ಆರತಿ ಹೇಳಿದಳು, ಬದಲಾವಣೆ ಒಂದು ದಿನದಲ್ಲಿ ಆಗೋದಿಲ್ಲ, ಅದು ನಿಧಾನವಾಗಿ ಆಗುತ್ತದೆ. ಆದರೆ ಪ್ರಾಮಾಣಿಕತೆ ಇದ್ರೆ ಅದು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ನಿಧಾನವಾಗಿ ಕೆಲಸ ಪ್ರಾರಂಭವಾಯಿತು. ಕೈ ಪಂಪ್ಗಳನ್ನು ಸ್ಥಾಪಿಸಲಾಯಿತು. ಶಾಲೆಯನ್ನು ದುರಸ್ತಿ ಮಾಡಲಾಯಿತು. ಅಂಗನವಾಡಿ ಮತ್ತೆ ತೆರೆಯಲಾಯಿತು. ಹಳ್ಳಿಯ ಹುಡುಗಿಯರು ಈಗ ಪ್ರತಿದಿನ ಅಧ್ಯಯನ ಮಾಡಲು ಬರುತ್ತಿದ್ದರು. ಶಾಂತಿದೇವಿ ಅವರಿಗೆ ಚಹಾ ಮಾಡಿಕೊಟ್ಟರು. ರಾಮಯ್ಯ ಬಾಗಿಲಲ್ಲಿ ಕುಳಿತು ಅವರನ್ನ ನೋಡುತ್ತಿದ್ದರು. ಒಂದು ದಿನ ಒಬ್ಬ ಪುಟ್ಟ ಹುಡುಗಿ, ಅಜ್ಜಿ, ನಾನು ಕೂಡ ಅಧಿಕಾರಿ ಆಗ್ಬೋದಾ ಎಂದು ಕೇಳಿದಳು. ಶಾಂತಿದೇವಿ ಮುಗುಳ್ನಗುತ್ತಾ ಖಂಡಿತ ಆಗಬಹುದು ಅಂತ ಉತ್ತರಿಸಿದರು. ರಾಮಯ್ಯನವರ ಕಣ್ಣುಗಳು ಬೆಳಗಿದವು. ಆದರೆ ಪ್ರತಿಯೊಂದು ಕಥೆಗೂ ಅಂತಿಮ ಪರೀಕ್ಷೆ ಇದೆ. ಆರತಿಗೆ ವರ್ಗಾವಣೆ ಆದೇಶ ಬಂದಿತ್ತು. ಅವಳು ಬೇರೆ ಜಿಲ್ಲೆಗೆ ಹೋಗಬೇಕಾಗಿತ್ತು. ಈ ಸುದ್ದಿ ಕೇಳಿ ಶಾಂತಿದೇವಿಯ ಮುಖ ಬಿದ್ದು ಹೋಯಿತು. ರಾಮಯ್ಯ ಮೌನವಾದರು. ಆರತಿ ತನ್ನ ತಾಯಿಯ ಕೈ ಹಿಡಿದಳು. ಅಮ್ಮ, ಅಧಿಕಾರಿಯಾಗೋದಂದ್ರೆ ಇದೆ. ಶಾಂತಿದೇವಿ ತಲೆ ಆಡಿಸಿದರು. ಹೋಗುವ ಮೊದಲು ಆರತಿ ಹಳ್ಳಿಯ ಮಕ್ಕಳನ್ನ ಕರೆದು, ನಾನು ಹೋಗುತ್ತಿದ್ದೇನೆ, ಆದರೆ ಪುಸ್ತಕಗಳು ನನ್ನ ಸ್ಥಾನದಲ್ಲಿ ಉಳಿಯುತ್ತವೆ ಅಂತ ಹೇಳಿದಳು. ಅವಳು ಶಿಕ್ಷಣ ಕೇಂದ್ರದ ಜವಾಬ್ದಾರಿಯನ್ನು ಹಳ್ಳಿಯ ಮಹಿಳೆಯರಿಗೆ ವಹಿಸಿದಳು. ಹೊರಡುವ ದಿನದಂದು ಇಡೀ ಹಳ್ಳಿ ಒಟ್ಟುಗೂಡಿತು. ಯಾರೂ ಅಳಲಿಲ್ಲ, ಆದರೆ ಅವರ ಕಣ್ಣುಗಳು ತೇವವಾಗಿದ್ದವು. ರಾಮಯ್ಯ ತನ್ನ ಮಗಳನ್ನ ಅಪ್ಪಿಕೊಂಡು ಮೃದುವಾಗಿ ಹೇಳಿದರು, ನೀನೊಬ್ಬ ಒಳ್ಳೆ ಅಧಿಕಾರಿ ಹೇಗಿರಬೇಕು ಅಂತ ಮಾತ್ರ ಅಲ್ಲ, ಒಬ್ಬ ಮಗಳು, ಒಬ್ಬ ಒಳ್ಳೆ ಮನುಷ್ಯ ಹೇಗಿರಬೇಕು ಅಂತ ಎಲ್ರಿಗೂ ತೋರಿಸಿಕೊಟ್ಟಿದ್ದೀಯಾ ಎಂದರು. ಆರತಿಯ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯಿತು. ಶಾಂತಿ, ನೀನೆಲ್ಲಿಗೂ ಹೋದ್ರೂ ಈ ಮಣ್ಣನ್ನ ಮರಿಬೇಡ ಅಂತ ಹೇಳಿದ್ರು. ಆರತಿ ಬಾಗಿ ತನ್ನ ತಾಯಿಯ ಪಾದಗಳನ್ನ ಮುಟ್ಟಿದಳು. ಕಾರು ಚಲಿಸಲು ಪ್ರಾರಂಭಿಸಿತು. ಹಳ್ಳಿ ಹಿಂದೆ ಸರಿಯಿತು. ಆದರೆ ಕನಕಪುರ ಇನ್ನು ಮುಂದೆ ಹಾಗೇ ಇರಲಿಲ್ಲ. ಅದು ಕೇವಲ ಒಂದು ಮನೆಯಾಗಿರಲಿಲ್ಲ, ಅದಕ್ಕೆ ಸ್ವಾಭಿಮಾನವಿತ್ತು. ವರ್ಷಗಳ ನಂತರ ಜನರು ಆ ಹಳ್ಳಿಯನ್ನು ಉಲ್ಲೇಖಿಸಿದಾಗ ಅಲ್ಲಿ ಒಂದು ಮಗಳು ಜನಿಸಿದಳು ಅಂತ ಹೇಳುತ್ತಿದ್ದರು. ಅವಳು ತನ್ನ ಹೆತ್ತವರಿಗೆ ಕೇವಲ ಮನೆಯನ್ನು ನೀಡಲಿಲ್ಲ, ಆದರೆ ಗೌರವವನ್ನು ನೀಡಿದಳು ಮತ್ತು ಪ್ರತಿ ಗುಡಿಸಲಿನಲ್ಲಿ ಒಂದು ಕನಸು ಜಾಗೃತವಾಯಿತು. ಈ ಕಥೆಯು ನಿಮ್ಮ ಕಣ್ಣಲ್ಲಿ ನೀರು ತರಿಸಿದ್ದರೆ, ನಿಮ್ಮ ಸ್ವಂತ ಹೆತ್ತವರ ಕಠಿಣ ಪರಿಶ್ರಮವನ್ನು ನಿಮಗೆ ನೆನಪಿಸಿದ್ದರೆ, ಇಂದು ಈ ಸಣ್ಣ ಭರವಸೆಯನ್ನ ನೀಡಿ. ನಾನೊಬ್ಬ ವ್ಯಕ್ತಿಯನ್ನ ಉತ್ತಮಗೊಳಿಸುವ ಈ ಹೃದಯ ಸ್ಪರ್ಶಿ ಕಥೆಗಳನ್ನು ನಿಮಗೆ ಹೇಳುತ್ತಲೇ ಇರುತ್ತೇನೆ ಅಂತ ಭರವಸೆ ನೀಡುತ್ತೇನೆ. ಮತ್ತೀಗ ನಾನು ನಿಮಗೆ ಪ್ರಮಾಣ ಮಾಡುತ್ತೇನೆ, ನೀವು ಹೆತ್ತವರನ್ನ ಗೌರವಿಸಿದರೆ, ನೀವು ಕಠಿಣ ಪರಿಶ್ರಮ ಮತ್ತು ಹೋರಾಟವನ್ನು ಗೌರವಿಸಿದರೆ. ಈ ವಿಡಿಯೋದ ಕೆಳಗಿರುವ manadamaathu ಚಾನೆಲ್ಗೆ ಈಗಲೇ ಚಂದಾದಾರರಾಗಿ. ಯಾಕಂದರೆ ನಿಮ್ಮ ಒಂದು ಚಂದಾದಾರಿಕೆಯು ಮತ್ತೊಂದು ಮುರಿದ ಕನಸಿಗೆ ಭರವಸೆಯನ್ನು ನೀಡುತ್ತದೆ. ಕಥೆಯನ್ನು ಕೊನೆಯವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು.